ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ರಾತ್ರಿಯ ಸಮಯ. ಚೇತನ್ ತನ್ನ ಫೋನನ್ನು ಕೈಯಲ್ಲಿ ಹಿಡಿದು, ಏನಿವತ್ತು ಇಷ್ಟೊತ್ತಿಗೆಲ್ಲ ಅವಳು ಕಾಲ್ ಬರಬೇಕಿತ್ತಲ್ಲ, ಇನ್ನೂ ಯಾಕೆ ಕಾಲ್ ಮಾಡಿಲ್ಲ, ನಾನು ಬೈದಿದ್ದಕ್ಕೆ ಏನಾದರೂ ಕಾಲ್ ಮಾಡೋದನ್ನು ಬಿಟ್ಟು ಬಿಟ್ಟಳಾ ಎಂದು ಯೋಚಿಸುತ್ತಿದ್ದನು ಚೇತನ್. ಮಧ್ಯಾಹ್ನ ಚೇತನ್ ಇದ್ದಲ್ಲಿಂದ ಗಾಬರಿಯಲ್ಲಿ ತಪ್ಪಿಸಿಕೊಂಡು ಬಂದ ಈಶಾಗೆ ಇಂದು ಅವನ ಜೊತೆ ಮಾತನಾಡಲು ಧೈರ್ಯ ಸಾಲದೆ ಕಾಲ್ ಮಾಡಿರಲಿಲ್ಲ. ಆದರೆ ಇತ್ತ ಕಡೆ ಚೇತನ್ ಗಂಟೆಗೊಮ್ಮೆ ಅವಳ ಕಾಲ್ ಬಂತಾ ಎಂದು ತನ್ನ ಫೋನನ್ನು ಚೆಕ್ ಮಾಡುತ್ತಿದ್ದನು. ಒಂದು ರೀತಿ ಅವನಿಗೆ ಅರಿವಿಲ್ಲದ ರೀತಿ ಅವಳನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದನು ಹುಡುಗ. ಸುಮಾರು ರಾತ್ರಿ 10 ಗಂಟೆಯವರೆಗೂ ಕಾದವನು ನಂತರ ತಾನೇ ಅವಳ ನಂಬರ್ಗೆ ಕಾಲ್ ಮಾಡಿದ. ಬಟ್ ಅಷ್ಟೊತ್ತಿಗಾಗಲೇ ಈಶಾ ನಿದ್ದೆ ಮಾಡಿ ಬಿಟ್ಟಿದ್ದರಿಂದ ಅವನ ಕಾಲ್ ಬಂದಿದ್ದು ಗೊತ್ತಾಗಲಿಲ್ಲ. ಒಮ್ಮೆ ಕಾಲ್ ಮಾಡಿದವನು ನಂತರ, ಏನಾಗಿದೆ ನನಗೆ, ಅವಳು ಕಾಲ್ ಮಾಡಲಿಲ್ಲ ಅಂದರೆ ಖುಷಿಯಿಂದ ಆರಾಮಾಗಿ ಮಲಗೋದು ಬಿಟ್ಟು ಆ ತಲೆನೋವಿಗೆ ನಾನೇ ಕಾಲ್ ಮಾಡುತ್ತಿದ್ದೀನಲ್ಲ ಎಂದು ತನ್ನ ನಡೆಯ ಬಗ್ಗೆ ತಾನೇ ಆಶ್ಚರ್ಯಪಟ್ಟುಕೊಂಡು ನಂತರ ಮತ್ತೆ ಕಾಲ್ ಮಾಡದೆ ಮಲಗಿಕೊಂಡ. ಮಾರನೇ ದಿನ ಬೆಳಗ್ಗೆ ಎದ್ದ ಈಶಾ ಚೇತನ್ನಿಂದ ಮಿಸ್ ಕಾಲ್ ಬಂದಿರುವುದನ್ನು ನೋಡಿ ಖುಷಿಯಾಗಿ ಬಿಟ್ಟಿದ್ದಳು. ಯಾಕೆಂದರೆ ಇದೇ ಮೊದಲು ಅವನಾಗೆ ಅವನು ಕಾಲ್ ಮಾಡಿದ್ದು. ಯಾಕೆ ಡಾಕ್ಟ್ರೇ, ರಾತ್ರಿ ನನ್ನ ಮಿಸ್ ಮಾಡಿಕೊಂಡ್ರಾ, ಅದಕ್ಕೆ ಕಾಲ್ ಮಾಡಿರುವುದಾ ಎಂದು ತನ್ನಲ್ಲೇ ಕೇಳಿಕೊಂಡಳು. ಆದರೆ ಮತ್ತೆ ಅವನಿಗೆ ಕಾಲ್ ಮಾಡಲಿಲ್ಲ. ಇನ್ನೊಂದೆರಡು ದಿನ ನನ್ನ ಹೀಗೆ ಮಿಸ್ ಮಾಡಿಕೊಳ್ಳಿ ಡಾಕ್ಟ್ರೇ, ಯಾಕೆಂದರೆ ನಿನ್ನೆ ನೀವು ಕೊಟ್ಟ ಶಾಕ್ಗೆ ನಿಮ್ಮ ಜೊತೆ ಮಾತನಾಡೋ ಧೈರ್ಯ ಇನ್ನೂ ಬಂದಿಲ್ಲ ನನಗೆ ಎಂದುಕೊಂಡಳು ನಕ್ಕಿದ್ದಳು. 3 ದಿನ ಕಳೆದಿತ್ತು. ಇಷ್ಟು ದಿನದಿಂದ ಈಶಾ ಕಾಲ್ ಮಾಡದೇ ಇರುವುದಕ್ಕೆ ಬಹಳವೇ ಡಿಸ್ಟರ್ಬ್ ಆಗಿದ್ದ ಚೇತನ್, ಅವಳು ಯಾಕೆ ಕಾಲ್ ಮಾಡ್ತಾ ಇಲ್ಲ, ಅವಳಿಗೇನಾದರೂ ಹುಷಾರಿಲ್ವಾ, ಅಥವಾ ನಾನು ಬೈದಿದ್ದಕ್ಕೆ ಬೇಸರವಾಗಿ ಕಾಲ್ ಮಾಡೋದನ್ನೇ ನಿಲ್ಲಿಸಿಬಿಟ್ಟಳಾ, ಅಥವಾ ಮತ್ತಿನ್ನೇನಾದರೂ ತೊಂದರೆ ಆಗಿರಬಹುದಾ ಎಂದು ಯೋಚಿಸಿ ಯೋಚಿಸಿ ಹೈರಾಣಾಗಿದ್ದ ಹುಡುಗ. ಅವನ ದಿನ ಶುರುವಾಗುತ್ತಿದ್ದಿದ್ದೇ ಅವಳ ಗುಡ್ ಮಾರ್ನಿಂಗ್ ಎನ್ನುವ ಮೆಸೇಜ್ನಿಂದ. ಮತ್ತೆ ಅವನ ದಿನ ಮುಗಿಯುತ್ತಿದ್ದುದು ಅವಳು ಗುಡ್ ನೈಟ್ ಎನ್ನುವ ಮಾತಿನಿಂದ. ಆದರೆ 3 ದಿನದಿಂದ ಇವೆಲ್ಲವನ್ನು ತುಂಬಾನೇ ಮಿಸ್ ಮಾಡಿಕೊಳ್ಳುತ್ತಿದ್ದ ಹುಡುಗ ತಾನೇ ಮತ್ತೊಮ್ಮೆ ಕಾಲ್ ಮಾಡಲು ಅದೆಂಥದ್ದೋ ಹಿಂಜರಿಕೆ ಅವನಿಗೆ. 3 ದಿನಗಳ ನಂತರ ಸಾಯಂಕಾಲದ ವೇಳೆಗೆ ಈಶಾಳಿಂದ ಕಾಲ್ ಬಂದಿದ್ದನ್ನು ನೋಡಿದ ಚೇತನ್ ಒಂದೇ ರಿಂಗಿಗೆ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡಿದ್ದ. ರಿಸೀವ್ ಮಾಡೋಕೆ ಹಿಂದು ಮುಂದು ಯೋಚಿಸುತ್ತಿದ್ದವನು ಇಂದು ಒಂದೇ ರಿಂಗಿಗೆ ರಿಸೀವ್ ಮಾಡಿದ್ದನ್ನು ನೋಡಿ ಸಣ್ಣದಾಗಿ ನಕ್ಕಿದಳು ಈಶಾ. ಏನ್ರಿ ಡಾಕ್ಟ್ರೇ, ನನ್ನ ತುಂಬ ಮಿಸ್ ಮಾಡ್ಕೊಂಡ್ರಾ, ಇವತ್ತು ಒಂದೇ ರಿಂಗಿಗೆ ಕಾಲ್ ರಿಸೀವ್ ಮಾಡಿದ್ರಲ್ಲ ಕೇಳಿದಳು ಅವನನ್ನು ಛೇಡಿಸುವಂತೆ. ಅವಳ ಮಾತಿಗೆ ತಡವರಿಸುವಂತೆ ಆಯಿತು ಚೇತನ್ಗೆ. ಯಾಕೆಂದರೆ ಅವಳನ್ನು ಮಿಸ್ ಮಾಡಿಕೊಂಡಿದ್ದು ನಿಜಾನೇ ಆಗಿತ್ತಲ್ವಾ? ಆ ಥರ ಏನೂ ಇಲ್ಲ, ಈ 3 ದಿನ ತುಂಬಾ ನೆಮ್ಮದಿಯಾಗಿ ಇದ್ದೆ ಗೊತ್ತಾ? ಅದು ಸರಿ, ಈಗ ಯಾಕೆ ಕಾಲ್ ಮಾಡಿದ್ದು ಎಂದು ಅವಳ ಮುಂದೆ ಸುಳ್ಳು ಹೇಳಿದ. ಯಾಕೂ ಇಲ್ಲ, ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೆ, ಅದಕ್ಕೆ ಮಾಡಿದೆ. ಅದು ಸರಿ, ಕಾಫಿ ಆಯಿತಾ ಕೇಳಿದಳು. ಹ್ಞೂ ಆಯಿತು ಎಂದವನ ಉತ್ತರ ಕೇಳಿ ಮತ್ತೆ ನಕ್ಕಿದ್ದಳು. ಇಷ್ಟು ದಿನ ಅವಳು ಏನೇ ಕೇಳಿದರೂ ಉತ್ತರ ಕೊಡುತ್ತಿರಲಿಲ್ಲ ಅವನು. ಅದೆಲ್ಲ ನಿಂಗ್ಯಾಕೆ ಎಂದು ಬೈಯುತ್ತಿದ್ದ. ಬಟ್ ಇವತ್ತು ಕೇಳಿದ ತಕ್ಷಣ ಹೇಳಿದ ರೀತಿಯಲ್ಲಿಯೇ ಅವನ ಬದಲಾವಣೆ ಅವಳ ಗಮನಕ್ಕೆ ಬಂದಿತ್ತು. ಹೌದಾ, ಓಕೆ, ಆಗಿದ್ರೆ ಅದನ್ನು ಕೇಳೋಕೆ ಅಂತಲೇ ಕಾಲ್ ಮಾಡಿದ್ದೆ, ಈಗ ಫೋನ್ ಇಡ್ಲಾ ಕೇಳಿದಳು. ಅಯ್ಯೋ ಇವಳ ಇಷ್ಟು ದಿನ ಆದಮೇಲೆ ಕಾಲ್ ಮಾಡಿದ್ದಾಳೆ, ಮಾತನಾಡೋದು ಬಿಟ್ಟು ಜಸ್ಟ್ ಕಾಫಿ ಆಯ್ತಾ ಅಂತ ಕೇಳಿ ಫೋನ್ ಇಡ್ಲಾ ಅಂತಾಳಲ್ಲ ಎಂದು ಗೊಣಗಿಕೊಂಡು ಅವಳಿಗೆ ಏನೊಂದು ಹೇಳದೆ ಮೌನವಾಗಿ ತನ್ನ ಮನೆಯ ಟೆರೆಸ್ ಮೇಲೆ ಬಂದನು. ಯಾಕ್ರೀ ಡಾಕ್ಟ್ರೇ, ಏನು ಮಾತಾಡ್ತಾನೆ ಇಲ್ವಲ್ಲ, ಫೋನ್ ಇಡ್ಲಾ ಅಂತ ಕೇಳಿದೆ ಎಂದು ಮತ್ತೊಮ್ಮೆ ಒತ್ತಿ ಹೇಳಿದವಳ ಮಾತಿಗೆ ಇಷ್ಟು ದಿನ ಯಾಕೆ ಕಾಲ್ ಮಾಡಿರಲಿಲ್ಲ ಎಂದು ಕೊನೆಗೂ ತನ್ನ ಮನಸ್ಸಿನಲ್ಲಿ ಇದ್ದ ಪ್ರಶ್ನೆಯನ್ನು ಅವಳ ಮುಂದೆ ಕೇಳಿಯೇ ಬಿಟ್ಟ. ಯಾಕೆ ಅಂತ ನನ್ನ ಕೇಳಿದರೆ ಅದಕ್ಕೆ ಕಾರಣ ನೀವೇ ಎಂದವಳ ಮಾತಿಗೆ ನಾನಾ, ನಾನೇನು ಮಾಡಿದೆ ಕೇಳಿದ ಗೊಂದಲದಲ್ಲಿ. ಹ್ಞೂ ನೀವೇ, ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ನಿಮ್ಮನ್ನು ನೇರವಾಗಿ ನೋಡಿದರೆ ನಂಗೆ ಭಯ, ಟೆನ್ಷನ್, ಗಾಬರಿ ಎಲ್ಲ ಒಟ್ಟೊಟ್ಟಿಗೆ ಆಗುತ್ತೆ ಅಂತ. ಮತ್ತೆ ಗೊತ್ತಿದ್ರೂ ಯಾಕ್ರಿ ನೀವು ನನ್ನ ಮುಂದೆ ಬಂದಿದ್ದು ಎಂದು ಕೇಳಿದವಳ ಮಾತಿಗೆ ಏನು ಹೇಳ್ತಾ ಇದ್ದೀಯ ನೀನು, ನಾನು ಯಾವಾಗ ನಿನ್ನ ಮುಂದೆ ಬಂದೆ, ಅಷ್ಟಕ್ಕೂ ನೀನು ನೋಡೋಕ್ಕೆ ಹೇಗಿದ್ದೀಯಾ ಅನ್ನೋದೇ ನನಗೆ ಗೊತ್ತಿಲ್ಲ ಎಂದನು. ಅವತ್ತು ರೆಸ್ಟೋರೆಂಟ್ನಲ್ಲಿ ನಿಮ್ಮ ಎದುರು ಒಬ್ಬಳು ಹುಡುಗಿ ಕುಳಿತಿದ್ದಳು ಗೊತ್ತಾ, ಅದು ನಾನೇ ಎಂದಳು ನಗುತ್ತಾ. ರೆಸ್ಟೋರೆಂಟ್? ಯಾವ ರೆಸ್ಟೋರೆಂಟ್, ಯಾವ ಹುಡುಗಿ ಎಂದು ಮರುಪ್ರಶ್ನೆ ಮಾಡಿದವನಿಗೆ ಅದಾಗಲೇ ಮರೆತೇ ಹೋಗಿತ್ತು. ಅವತ್ತಿನ ದಿನವನ್ನು ಅವನಿಗೆ ನೆನಪು ಮಾಡಿದ ಈಶಾ, ಆ್ಯಕ್ಚುಲಿ ಏನು ಗೊತ್ತಾ, ನೀವು ನನ್ನ ಎದುರು ಬಂದು ಕುಳಿತುಕೊಂಡ ತಕ್ಷಣ ನನಗೆ ಎಷ್ಟು ಗಾಬರಿ ಆಯಿತು ಗೊತ್ತಾ, ನಾನು ಯಾರು ಅನ್ನೋದು ಗೊತ್ತಾಗಿ ನನ್ನ ಹುಡುಕಿಕೊಂಡು ಬಂದಿದ್ದೀರೇನೋ ಅಂದ್ಕೊಂಡೆ ಎಂದು ಹೇಳಿದವಳ ಮಾತಿಗೆ ಅಂದಿನ ದಿನ ತನ್ನ ಎದುರು ಕುಳಿತಿದ್ದ ಹುಡುಗಿಯ ಮುಖವನ್ನು ನೆನಪು ಮಾಡಿಕೊಳ್ಳಲು ಪ್ರಯತ್ನಿಸಿದವನಿಗೆ ಅವಳ ಮುಖ ಅಸ್ಪಷ್ಟವಾಗಿ ನೆನಪಾಗುತ್ತಿತ್ತು. ಆಗ ಓ ಹಾಗಿದ್ರೆ ಅದು ನೀನೇನಾ? ಅಲ್ಲ ಕಣೆ, ಯಾರಾದರೂ 300 ರೂಪಾಯಿ ಊಟ ಮಾಡಿದ್ದಕ್ಕೆ 500 ರೂಪಾಯಿ ಟಿಪ್ಸ್ ಕೊಡ್ತಾರೇನೆ ಎಂದವನ ಮಾತಿಗೆ ಮುಖ ಊದಿಸಿದ ಈಶಾ. ಎಲ್ಲ ನಿಮ್ಮಿಂದಲೇ ಆಗಿದ್ದು, ನೀವು ನನ್ನ ಮುಂದೆ ಇದ್ದಿದ್ದಕ್ಕೆ ನಾನು ಅಷ್ಟು ಗಾಬರಿಯಾಗಿದ್ದು, ನಿಮ್ಮಿಂದ ನನ್ನ ಒಂದು ವಾರದ ಪಾಕೆಟ್ ಮನಿ ಹೋಯ್ತು ಎಂದು ಹೇಳಿದವಳ ಮಾತಿಗೆ ಜೋರಾಗಿ ನಕ್ಕಿದ್ದ ಚೇತನ್. ಅವನಿರುವ ಮನೆಯ 3 ಮನೆಯ ನಂತರದ ಪಕ್ಕದ ಬಿಲ್ಡಿಂಗ್ನ ಟೆರೆಸ್ ಮೇಲೆ ನಿಂತು ಅವನನ್ನೇ ನೋಡಿಕೊಂಡು ಮಾತನಾಡುತ್ತಿದ್ದ ಈಶಾಗೆ ಅವನ ನಗು ನೋಡಿ ಕಳೆದು ಹೋಗಿದ್ದಳು. ಹಾಗೆ ನಗ್ಬಿಡ್ರಿ ಡಾಕ್ಟ್ರೇ, ನಿಮ್ಮನ್ನು ಹಾಗೆ ನೋಡಿದರೆ ಮತ್ತೆ ಮತ್ತೆ ನಿಮ್ಮ ಮೇಲೆ ಲವ್ ಆಗುತ್ತೆ ಎಂದು ನಾಚಿಕೆಯಲ್ಲಿ ಹೇಳಿದವಳ ಮಾತಿಗೆ ಹುಬ್ಬು ಬೆಸೆದು ಸುತ್ತಲೂ ನೋಡಿದ. ಅವನು ಹಾಗೆ ನೋಡುತ್ತಿರಬೇಕಾದರೆ ಕೂಡಲೇ ಅವನಿಗೆ ಮರೆಯಾಗಿ ನಿಂತ ಈಶಾ, ಆದರೂ ಡಾಕ್ಟ್ರೇ, ನೀವು ಏನೇ ಹೇಳಿ ಈ ಒನ್ ಸೈಡ್ ಲವ್ ಸಖತ್ ಥ್ರಿಲ್ಲಿಂಗ್ ಆಗಿ ಇರುತ್ತೆ ಕಣ್ರಿ. ನಿಮಗೆ ಗೊತ್ತಿಲ್ಲದೆ ನಿಮ್ಮನ್ನು ಕದ್ದು ಕದ್ದು ನೋಡೋದು, ನಿಮ್ಮ ಮುಂದೆಯೇ ಇದ್ದರೂ ನೀವು ಕಂಡುಹಿಡಿಯಲು ಆಗದೇ ಇರುವುದು, ನಿಮ್ಮ ಜೊತೆ ಮಾತನಾಡಿದರೂ ಅದು ನಾನೇ ಎಂದು ಗೊತ್ತಾಗದೇ ಇರುವುದು, wow, it's just amazing feeling ಅಲ್ಲ ಎಂದಳು. ಏಯ್, ನಿಜ ಹೇಳು, ನೀನು ನನ್ನ ನೋಡ್ತಾ ಇದ್ದೀಯಾ? ನಾನು ನಗೋದು ನಿನಗೆ ಹೇಗೆ ಗೊತ್ತಾಯಿತು ಕೇಳಿದ. ಹಾಗೆ ಮನಸ್ಸಿನಲ್ಲಿ ನಿಮ್ಮನ್ನು ಫೀಲ್ ಮಾಡಿ ನೋಡಿದೆ ಅಂದಿದ್ದು ಕಣ್ರಿ ಡಾಕ್ಟ್ರೇ ನಾನು ಎಂದು ಸುಳ್ಳು ಹೇಳಿದಾಗ ಅದೇ ನಿಜ ಎಂದುಕೊಂಡು ಸುಮ್ಮನಾದನು. ನೋಡು, ಈ ಆಟಗಳೆಲ್ಲ ಸಾಕು, ನನ್ನ ಎದುರು ಬಾ, ನಾನು ನಿನ್ನ ನೋಡಬೇಕು. ಅವತ್ತು ಸರಿಯಾಗಿ ನಿನ್ನನ್ನು ನೋಡಲಿಲ್ಲ, ನಿನ್ನ ಜೊತೆ ಮಾತಾಡಬೇಕು ನಾನು ಎಂದನು. ಇಲ್ಲ, ನಾನು ಬರಲ್ಲ, ನಿಮಗೆ ನನ್ನ ಮೇಲೆ ಪ್ರೀತಿಯಾಗುವವರೆಗೂ ನಿಮ್ಮ ಮುಂದೆ ಬರಲ್ಲ ಎಂದಳು. ಒಂದು ವೇಳೆ ನಾನು ಕೊನೆಯವರೆಗೂ ನಿನ್ನ ಪ್ರೀತಿಸಲೇ ಇಲ್ಲ ಎಂದರೆ ಕೇಳಿದ. ಆಗ ಕೊನೆಯವರೆಗೂ ನಾವು ಭೇಟಿಯಾಗೋದೇ ಇಲ್ಲ ಡಾಕ್ಟ್ರೇ, ನಿಮ್ಮ ಮುಂದೆ ಮತ್ತೆ ಇನ್ಯಾವತ್ತೂ ನಾನು ಬರಲ್ಲ ಎಂದು ಸೀರಿಯಸ್ ಆಗಿ ಹೇಳಿ ಕಾಲ್ ಕಟ್ ಮಾಡಿದ್ದಳು ಈಶಾ. ಕಟ್ ಆದ ಕಾಲನ್ನೇ 2 ನಿಮಿಷ ನೋಡುತ್ತಾ ಉಳಿದುಬಿಟ್ಟ ಚೇತನ್. ವಾಸ್ತವ. ತನ್ನ ಹಾಗೂ ಸೂರ್ಯನ ಮೊದಲ ಭೇಟಿಯನ್ನು ನೆನೆದ ಸಾಮ್ರಾಟ್ ತನ್ನ ಹಳೆ ನೆನಪುಗಳಿಂದ ಹೊರಗೆ ಬಂದಿದ್ದ. ಒಂದು ನಿಟ್ಟುಸಿರು ಬಿಟ್ಟು ಟೈಮ್ ನೋಡಿದವನಿಗೆ ಸಮಯ ಮಧ್ಯರಾತ್ರಿ 2 ಗಂಟೆ ತೋರಿಸುತ್ತಿತ್ತು. ಸಾಮ್ರಾಟ್ಗೂ ಕಣ್ಣು ಎಳೆಯುತ್ತಿದ್ದರಿಂದ ಸಿರಿಯ ಕಡೆಗೊಮ್ಮೆ ನೋಡಿ ನಿದ್ದೆಗೆ ಜಾರಿದ.
ಸಾಮ್ರಾಟ್ ಪಾಸ್ಟ್ ದೊಡ್ಡದಿದೆ, ಒಂದೇ ಬಾರಿಗೆ ಬರೆಯಲು ಹೋದರೆ ಈ ಸಿರಿ ಯಾರು, ಎಲ್ಲೋ ಈ ಹೆಸರು ಕೇಳಿದ ಹಾಗೆ ಇದೆಯಲ್ಲ ಎನ್ನುವ ಹಾಗೆ ಆಗುತ್ತೆ ಅಷ್ಟೆ. ಅದಕ್ಕೆ ವಾಸ್ತವದ ಜೊತೆಗೆ ಸಾಮ್ರಾಟ್ ಪಾಸ್ಟ್ ಎರಡನ್ನೂ ಬರೆಯಬೇಕು ಅಂದುಕೊಳ್ಳುತ್ತಿದ್ದೇನೆ. ಮುಂದಿನ ಎಪಿಸೋಡ್ನಲ್ಲಿ ವಾಸ್ತವ ಮುಂದುವರಿಯುತ್ತದೆ.